Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನೀವು ತುಂಬ ದಿನದಿಂದ ಕೇಳ್ತಿರುವಂತಹ ಇವತ್ತಿನ ವಿಡಿಯೋದಲ್ಲಿ ನಾನು ಮಾಂಗಲ್ಯ ಚೈನಿನ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಇವೆಲ್ಲವೂ ಕೂಡ ನಿಮಗೆ ಯಾವುದೇ ರೀತಿಯಾಗಿ ಕಲರ್ ಕೂಡ ಹೋಗೋದಿಲ್ಲ, ತುಂಬಾ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಹಾಗೆ ನೀವು ಡೈಲಿ ಕೂಡ ವೇರ್ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು ಶಾರ್ಟ್ ಆಗಿರುವಂತಹ ಮಾಂಗಲ್ಯ ಚೈನು ಹಾಗೆಯೇ ಲಾಂಗ್ ಆಗಿರುವಂತಹ ಮಾಂಗಲ್ಯ ಚೈನ್ಗಳನ್ನು ಟೂ ಡಿಫ್ರೆಂಟ್ ಟೈಪಲ್ಲಿರುವಂತಹ ಮಾಂಗಲ್ಯ ಚೈನ್ಗಳನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ತೋರಿಸ್ತಾ ಇರುವಂತಹ ಪ್ರತಿಯೊಂದು ಮಾಂಗಲ್ಯ ಚೈನ್ಗಳು ತುಂಬಾ ಚೆನ್ನಾಗಿದೆ. ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನಿನ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಸೊ ನಿಮಗೆ ವಿತ್ ತಾಳಿ ಕೂಡ ಬೇಕು ಅಂದರೆ, ಹಾಗೆಯೇ ನಿಮಗೆ ಬರೀ ಚೈನ್ ಬೇಕು ಅಂದರೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಡಿಸೈನ್ ಎಲ್ಲ ಸೇಮ್ ನಿಮಗೆ ಚಿನ್ನದ ಡಿಸೈನಲ್ಲೇ ಕಾಣುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಡಿಫ್ರೆಂಟ್ ಆಗಿರುವಂತಹ ಮಾಂಗಲ್ಯ ಚೈನ್ಗಳು ನೋಡ್ಬೋದು ನೀವು. ನೋಡಲಿಕ್ಕೆ ಡಿಸೈನ್ ಹೇಗಿದೆ, ಆ ಕಡೆ ಈ ಕಡೆ ಸೈಡಲ್ಲಿ ನಿಮಗೆ ಕರಿಮಣಿ ಒಂದು, ಮಧ್ಯದಲ್ಲಿ ಬಂಗಾರದ ಗುಂಡುಗಳು ಬರುವಂಥದ್ದು. ಇಲ್ಲಿ ನಾನು ನಿಮಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ಸ್ಯಾರಿ ಮೇಲೆ ವೇರ್ ಮಾಡಿದಾಗ ನೋಡಿ ಎಷ್ಟು ಲುಕ್ಕಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಲೆಂತ್ ಕೂಡ ತುಂಬಾ ಉದ್ದ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ವಿತ್ ಕರಿಮಣಿ ಇರುವಂಥದ್ದು. ತುಂಬ ಜನ ಈ ರೀತಿ ಮಾಂಗಲ್ಯ ಚೈನ್ಗಳನ್ನ ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ವಿತ್ ನಿಮಗೆ ತಾಳಿ ಕೂಡ ಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ಬರೀ ನಿಮಗೆ ಚೈನ್ ಬೇಕು ಅಂದರೆ ಒಂಬೈನೂರು ರೂಪಾಯಿ ಆಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತಾಳಿಯನ್ನು ನೋಡ್ಬೋದು ನೀವು ಎಷ್ಟು ಲುಕ್ ಆಗಿದೆ. ಹಾಗೆಯೇ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ನಿಮಗೆ ಕಾಸಿನ ಡಿಸೈನ್ಗಳು ಬರುತ್ತೆ. ಹಾಗೆಯೇ ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಲೆಂತ್ ಕೂಡ ತುಂಬಾ ಉದ್ದದಾಗಿದೆ. ನೀವು ನೋಡ್ಬೋದು, ತುಂಬ ಜನ ಈ ರೀತಿ ಮಾಂಗಲ್ಯ ಚೈನ್ಗಳನ್ನ ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಂತರ ನೋಡ್ತಾ ಇರುವಂತಹ ಮಾಂಗಲ್ಯ ಚೈನು ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ನಿಮಗೆ ನಾನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಿಮಗೆ ಈ ಮಾಂಗಲ್ಯ ಚೈನು ಚೈನ್ ಮಾತ್ರ ಬೇಕು ಅಂದರೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ವಿತ್ ಮಾಂಗಲ್ಯ ಕೂಡ ಬೇಕು ಅಂದರೆ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಮಧ್ಯದಲ್ಲಿ ಕರಿಮಣಿ ಕೂಡ ಸಿಗುತ್ತೆ. ತುಂಬ ಜನಕ್ಕೆ ವಿತ್ ಚೈನ್ ಮಾತ್ರ ಇಷ್ಟ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಕರಿಮಣಿ ಪ್ಲಸ್ ಚೈನ್ ಇರೋದು ತುಂಬ ಜನ ಲೈಕ್ ಮಾಡ್ತಾರೆ ಅಂತ ಹೇಳ್ಬೋದು. ಅಂಥವರು ಡೆಫಿನೆಟ್ಲಿ ಆಗಿ ಇಂಥ ಮಾಂಗಲ್ಯ ಚೈನ್ಗಳನ್ನು ಪರ್ಚೇಸ್ ಮಾಡ್ಬೋದು, ನೋಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಪೂರ್ತಿಯಾಗಿ ಕರಿಮಣಿ ಇರುವಂತಹ ಮಾಂಗಲ್ಯ ಚೈನು. ಇಲ್ಲಿ ನಿಮಗೆ ನಾನು ತಾಳಿಯನ್ನು ಕೂಡ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಬರೀ ಚೈನ್ ಬೇಕು ಅಂದರೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ವಿತ್ ನಿಮಗೆ ಮಾಂಗಲ್ಯ ಕೂಡ ಬೇಕು ಅಂದರೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬ ಡಿಫ್ರೆಂಟಾಗಿ ಕಾಣುತ್ತೆ. ಎಕ್ಸ್ಪೆಷಲಿ ನೀವು ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದಾಗ ತುಂಬ ಲುಕ್ಕಾಗಿ ಕಾಣುತ್ತೆ. ಹಾಗೆಯೇ ನಿಮಗೆ ಇದು ಲೆಂತ್ ಕೂಡ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಡೈಲಿ ವೇರ್ ಮಾಡಲಿಕ್ಕೆ. ನೀವು ತುಂಬ ಜನ ಆಫೀಸಿಗೆ ಹೋಗುವಂಥವ್ರು ಮತ್ತು ಚಿನ್ನದ ಮಾಂಗಲ್ಯ ಚೈನ್ ಇದ್ರೂ ಕೂಡ ಈ ರೀತಿಯ ಮಾಂಗಲ್ಯ ಚೈನ್ಗಳನ್ನು ಒನ್ ಗ್ರಾಮ್ ಗೋಲ್ಡಲ್ಲಿ ಹಾಕೋಕೆ ತುಂಬ ಜನ ಇಷ್ಟಪಡ್ತಾರೆ. ನೀವು ಬೇರೆ ಕಡೆಯಲ್ಲಿ ತೊಗೊಂಡಾಗ ಕಲರ್ ಹೋಗುತ್ತೆ ಅನ್ನೋ ಭಯ ಇರುತ್ತೆ. ಬಟ್ ಇಲ್ಲಿ ನಿಮಗೆ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಡೈಲಿ ಕೂಡ ಸ್ನಾನ ಮಾಡುವಾಗ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಡಿಸೈನ್ಗಳು.
ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಸಿಂಗಲ್ ಲೇಯರಲ್ಲಿರುವಂತಹ ಮಾಂಗಲ್ಯ ಚೈನು. ಈ ಚೈನಿನ ಡಿಸೈನ್ನ ನೋಡ್ಬೋದು ಸ್ನೇಹಿತರೆ, ಸೇಮ್ ಚಿನ್ನದ ಚಾಳಿಯ ಸರ ಡಿಸೈನ್ ಇರುವಂಥದ್ದು. ಕತ್ತಿಗೆ ವೇರ್ ಮಾಡಿದಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನಿಮಗೆ ಬರೀ ಚೈನ್ ಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ವಿತ್ ನಿಮಗೆ ಮಾಂಗಲ್ಯ ಕೂಡ ಬೇಕು ಅಂದರೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವ ತಾಳಿಗಳನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಬೇರೆ ಬೇರೆ ಡಿಸೈನಲ್ಲಿ ತಾಳಿಗಳು ಕೂಡ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಲೇಯರ್ ಕೂಡ ತುಂಬಾ ಚೆನ್ನಾಗಿದೆ. ಸೇಮ್ ಇದರಲ್ಲಿ ನಿಮ್ಗೆ ನೋಡ್ಬೋದು ಡಿಫ್ರೆಂಟ್ ಪ್ಯಾಟರ್ನ್ ಇರುವಂತಹ ಮಾಂಗಲ್ಯ ಚೈನ್ಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಲುಕ್ ಆಗಿ ಕಾಣುತ್ತೆ, ಹಾಗೆ ಯುನೀಕ್ ಆಗಿ ಕಾಣುತ್ತೆ. ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸ್ಯಾರಿಗಳ ಜೊತೆಗಾಗಲಿ, ಡ್ರೆಸ್ಗಳ ಜೊತೆಗಾಗಲಿ, ಡೈಲಿ ವೇರ್ ಮಾಡ್ಲಿಕ್ಕಾಗಲಿ ಆ ಮಾಂಗಲ್ಯವನ್ನು ನೋಡ್ಬೋದು. ತುಂಬ ಜನ ಬಟ್ಲು ತಾಳಿಯನ್ನು ಇಷ್ಟಪಡ್ತಾರೆ, ಹಾಗೆ ಕೆಲವರು ಈ ರೀತಿ ತಾಳಿಗಳನ್ನು ಕೂಡ ಇಷ್ಟಪಡ್ತಾರೆ. ನಿಮಗೆ ಡಿಫ್ರೆಂಟ್ ಆಗಿರುವಂತಹ ತಾಳಿಗಳು ಕೂಡ ಸಿಗತ್ತೆ. ಹಾಗೆ ಡೈಲಿ ಕೂಡ ವೇರ್ ಮಾಡ್ಬೋದು ಎಲ್ಲ ಫಂಕ್ಷನ್ಗಳಿಗೂ. ಯಾವುದೇ ಕಾರಣಕ್ಕೂ ಇದು ಚಿನ್ನ ಅಲ್ಲೋ ರೀತಿಯನ್ನಂತೂ ಕಾಣೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಕಾಣುತ್ತೆ ಸ್ನೇಹಿತರೆ. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು, ಇದು ಶಾರ್ಟ್ ಮಾಂಗಲ್ಯ ಚೈನ್ ಆಗಿ ಕೂಡ ಯೂಸ್ ಮಾಡ್ಬೋದು, ಲಾಂಗ್ ಮಾಂಗಲ್ಯ ಚೈನಲ್ಲೂ ಕೂಡ ಯೂಸ್ ಮಾಡ್ಬೋದು. ಇದರ ಬೆಲೆ ಬಂದ್ಬಿಟ್ಟು ತೌಸಂಡ್ ರುಪೀಸ್ ಆಗುತ್ತೆ. ವಿತ್ ನಿಮಗೆ ತಾಳಿ ಕೂಡ ಬರುತ್ತೆ. ಇದನ್ನು ನೋಡ್ಬೋದು ಸ್ನೇಹಿತರೆ, ನಿಮಗೆ ಟೂ ಟೈಸ್ ಟೈಪಲ್ಲೂ ಕೂಡ ಇರುತ್ತೆ. ವಿತ್ ಈ ಕಡೆ ಸೈಡಲ್ಲಿ ಕರಿಮಣಿ ಮತ್ತು ಗೋಲ್ಡ್ ಕಡೆ ಇರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಸಿಂಗಲ್ ಲೇಯರಲ್ಲಿ ಹಾಕೊಂಡ್ರು ಕೂಡ ಅಷ್ಟು ಡಿಫ್ರೆಂಟ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ. ನೋಡ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಸ್ನೇಹಿತರೆ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಜನ ಈ ರೀತಿ ಮಾಂಗಲ್ಯ ಚೈನ್ಗಳನ್ನ ಈಗಲೂ ಕೂಡ ಮಾಡಿಸ್ಕೊತಾರೆ ಗೋಲ್ಡಲ್ಲಿ ಅಂತಲೇ ಹೇಳ್ಬೋದು. ಈಗಿನ ರೇಟ್ ಮಾಂಗಲ್ಯ ಚೈನಿನ ರೇಟನ್ನು ಒಂದು ಗ್ರಾಮಿಗೆ ನೋಡಿದ್ರೆ ಸಿಕ್ಸ್ ತೌಸಂಡ್ ಎಬೋವ್ ಇದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಜಿ ಎಸ್ ಟಿ ಎಲ್ಲ ಸೇರಿಬಿಟ್ಟು ನಿಮಗೆ ಬರೀ ಚೈನ್ ಬೇಕು ಅಂದರೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ವಿತ್ ನಿಮಗೆ ಮಾಂಗಲ್ಯ ಚ ತಾಳಿ ಕೂಡ ಬೇಕು ಅಂದರೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ಡಿಸೈನ್ನ ನೋಡ್ಬೋದು. ಪೂರ್ತಿಯಾಗಿ ಕರಿಮಣಿ ಇರುವಂಥದ್ದು. ಇದು ಚಿನ್ನದಲ್ಲಿ ಸುರಿದ ಹಾಗೆ ಇದೆ. ಜೊತೆಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಬಂಗಾರದ ಗುಂಡುಗಳಿದೆ. ಆ ಕಡೆ ಮತ್ತೆ ಈ ಕಡೆ ಸೈಡಲ್ಲಿ ಹವಳಗಳಿರುವಂಥದ್ದು ನೋಡ್ಬೋದು. ತುಂಬ ಜನ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ಕೂಡ ವೇರ್ ಮಾಡ್ತಾರೆ, ನೀವು ನೋಡ್ಬೋದು. ಸೊ ಕೆಲವೊಂದು ರೀತಿ ಯಾವ ರೀತಿ ನಾವು ಕಲ್ಚರಲ್ಲಿ ಬಂದಿರ್ತೀವಿ ಆ ರೀತಿಯಾಗಿ ಯೂಸ್ ಮಾಡುವಂಥದ್ದು. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಅಂದರೆ ಇದು ಪೂರ್ತಿಯಾಗಿ ನಿಮಗೆ ಟೂ ಲೇಯರ್ಸಲ್ಲಿ ಬರುವಂಥದ್ದು. ಮಧ್ಯ ಮಧ್ಯದಲ್ಲಿ ಒಂದೊಂದು ಮಾತ್ರ ನಿಮಗೆ ಕರಿಮಣಿಗಳಿರುವಂಥದ್ದು. ನೀವು ತಾಳಿಯನ್ನು ನೋಡ್ಬೋದು ಎಷ್ಟು ಲುಕ್ ಆಗಿದೆ ಅಂತ. ಸೊ ಇದರ ಬೆಲೆ ಬಂದ್ಬಿಟ್ಟು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ ನಿಮಗೆ. ಬರೀ ಚೈನ್ ಬೇಕು ಅಂದರೆ, ನಿಮಗೆ ವಿತ್ ಕರಿಮಣಿ ಕೂಡ ಬೇಕು ಅಂದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಕೊಂಡಾಗ ತುಂಬಾ ಲುಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಫಂಕ್ಷನ್ಗಳಿಗೂ ಹಾಗೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳು ಕೂಡ ಸಿಗುತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಇಷ್ಟ ಆದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ, ಪರ್ಚೇಸ್ನ ಮಾಡ್ಬೋದು. ಸೊ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಮಾಂಗಲ್ಯ ಚೈನ್ಗಳನ್ನು ಚಿನ್ನದಲ್ಲೂ ಕೂಡ ತೋರಿಸ್ತೀನಿ. ಹಾಗೆ ಡಿಫ್ರೆಂಟ್ ಆಗಿರುವಂಥ ಶಾರ್ಟ್ ಮಾಂಗಲ್ಯ ಚೈನ್ಗಳನ್ನು ಕೂಡ ಇನ್ನೂ ತೋರಿಸ್ತೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದನ್ನು ನೋಡಿ, ಶಾರ್ಟ್ ಮಾಂಗಲ್ಯ ಚೈನು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದರ ಬೆಲೆ ಬಂದುಬಿಟ್ಟು ನಿಮಗೆ ಒಂಬೈನೂರ ಐವತ್ತು ರೂಪಾಯಿ ಆಗುವಂಥದ್ದು. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆಯೇ ಡ್ರೆಸ್ಗಳ ಜೊತೆಗೆ ಆಫೀಸಿಗೆ ಹೋಗುವಂಥವ್ರು ಡೈಲಿ ವೇರ್ ಮಾಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.